ಹಾಯ್ ಮಾತಿಗೆ ನಮಸ್ಕಾರ. karavali kitchen & vlog YouTube ಚಾನಲ್ಗೆ ಮಾತಿರ್ಗ ಸ್ವಾಗತ. ಜಹಾನ್ ಇನಿ ಫಸ್ಟ್ ಡೇ ಸ್ಕೂಲು. ಅಂಚಾದ್ ಎಂಕ್ ಕಾಂಡಲಾಕದ ವ್ಲಾಗ್ ಮಲ್ಪೆರ್ನೇ ಇಜ್ಜಿ. ಯಾನ್ ಇನ್ನೊಂದಿತ್ತೆ ಫಸ್ಟ್ ಡೇ ಸ್ಕೂಲ್ದ ಆಯ್ನೊಂಜಿ ವ್ಲಾಗ್ಸ್ ಮಲ್ಪೊಡುಂದು. ಆಯ್ನೇಜಿ ದಾಯೆ ಪಂಡ ಕಾಂಡೆ ಶುಕ್ರವಾರ ಒಂಜಿ 6 ಗಂಟೆಗೆ ಲಕದೇನ ಅತ್ ಮಸ್ತ್ ಬೇಗ ಅಂದತ್ತ 6 ಗಂಟೆಗೆ ಲಕದಿನಿ ಯಾನ್. ನಿಕ್ಲೆಗೆ ಅವು 6 ಗಂಟೆಗೆ ಲಕ್ಕುವೆರಿಗೆ ಅವು ಬೇಗ ಅಂದ್ ಎಂಕ್ ಬೇಗನೆ ಅವು ಎನ್ಮಂಟೆ ಲಕ್ಕೊಂತೇನು. ಇತ್ತೆ ಶಾಲೆ ಶುರು ಬೊಕ್ಕ 6 ಗಂಟೆಗೆ ಲಕ್ಕೊಂದು, ಶಾಲೆ ಸುರಿಯ ಬೊಕ್ಕ ಇನಿ 6 ಗಂಟೆ ಲಕ್ಕಿಯಾನ. ಅಂಚಾದ್ 6 ಗಂಟೆ ಲಕ್ಕದ ಫಸ್ಟ್ಗೆ ನುಪ್ಪು ಸೂಪತ್ತಾಯೆ. ಐಡ್ ಬೊಕ್ಕ ದಾಲೆ ಜಂಡ್ ಐಗ ಕಜಿಪುಗು ಕೊನಯರೆ ಪಂಡ ಇನಿ ಲಂಚ್ ಇಜ್ಜಿ, ಲಂಚ್ ಸೋಮವಾರದೊಕ್ಕಾಗೆ. ಅಂಚಾದ್ ಲಂಚ್ ಗಿನಿ ಕೊರಡೆ ಅಂಡ್. ಅಂಚಾದ್ ಸಾರು ಮಲ್ತೆ ಟೊಮೆಟೊದ. ಐಡ್ ಬೊಕ್ಕ ತಿಂಡಿ ಕೊರೊಡು, ತಿಂಡಿಗ್ ಕಡೆಯೆ ದೋಸೆ ಮಲ್ತೆ. ಐದು ಬೊಕ್ಕ ಶುಕ್ರವಾರದಾನಿ ಒಚ್ಚೋಡು. ಅಂಚಾದ್ ಇಲ್ಲಿ ಅರ್ತದು ಕ್ಲೀನ್ ಮಲ್ತದು ಒಚ್ಚಿದ್ ಐಕ್ ಬೆಂದರ್ ದೀದ್ ಬೊಕ್ಕ ಒರಿಯಾಗ ಚಾ ಬೋಡು, ಒರಿಯಾಗ ಕಸಾಯ ಬೋಡು. ಅಂಚಾದ್ ಪೂರ ರೆಡಿ ಮಲ್ಪುನಗ 9 ಗಂಟೆ. ಯಾನ್ ಚಾಲ ಬರ್ತಿಜ್ಜಿ, ಒರ್ಮಂಟೆ ದೊಕ್ಕ ಬರ್ನಿ. ಅಂಚಾದ್ ಫುಲ್ಲು ಸುಸ್ತಾದಿತ್ತುಂಡು. ಅಂಚ ವ್ಲಾಗ್ಸ್ ಬೊಚ್ಚಿಂದಾಂಡ್ ಮಲ್ಪುನ. ಏನೋಡು ಎಂಚಾಂಡ್ ಸ್ಕೂಲ್ ಇತ್ತೆಲೆ ತೊಂಬರ್ರೆ ಪಂಡೇನು. ಅಂಚ ಹೋಟೆಲ್ ಪೋದು ಬರ್ಪೇರ ಅಂದೆ. ಯಾನ್ ತಿಂಡಿ ಉಂಡು, ದೋಸೆಗ್ ದೋಸೆ ಬಂದ ಎಂಕೆ ಉದಾಸೀನ ಮಲ್ಪರೆ. ಅಂಚ ಪತ್ತೊಂಬಲ್ಲೆ ಪಂಡ್ಯಾನೆ, ಎಂಕಲ ಪತ್ತೊಂಬಲ್ಲೆ ಪಂಡೆ, ಬಾಲೆಗ್ಲ ದೆತ್ಕೊರ್ಲೆ ಪಂಡೆ. ಅಂಚ ಪಾಪ ಪೋತಿರ್ಲೆ ತೊಂಬರಿಯರೆ. ಬಾಡಿಗೆ ಎತ್ತರಲೆ ತೊಂಬರ್ಪುಜಿ ಬಂಡೇರು, ಈಯೆ ಪೋಡು ಬಂಡೇರು. ಅಂಚಾದ್ ಯಾನ್ ಮೀದು ಪೂರ ಕುಲ್ದಿತ್ತೆ ಪೋಡು ಬಂದು ಆಯ್ಜಿ ಆರ್ಲೆ ತೊಂಬರ್ಪೆ ಬಂಡೇರು. ಬೊಕ ಕೆಲವರು ಪೇಮೆಂಟ್ದ ಬಗ್ಗೆ ಕೇನೊಂದಿತ್ತೇರು, ಏತ್ ಪೇಮೆಂಟ್ ಬೈದಣ್ಣ ಬಂದು. ಅವೇ ಯಾನ್ ಪೇಮೆಂಟ್ದ ಬಗ್ಗೆ ಪಂಡ್ರೆ ಇಜ್ಜಿಗೆ ಅಂಡ ಎಕ್ಸಾಕ್ಟ್ ಅದು ಪನ್ಪೇನು ನಿಕ್ಲೆಗ್ ಏತ್ ಪೇಮೆಂಟ್ ಬೈದಣ್ ಬಂದು. ಒಯ್ತ ಮಿತ್ತ ಪಾಡ್ನು ಯಾನ್ ಐನ್ <laughs> ಪೇಮೆಂಟ್ದ ಬಗ್ಗೆ ಒಯ್ತ ಮಿತ್ತ ಪಾಡ್ನುಂದೇ ಗೊತ್ತಾಪುಜಿ. ಹಾಂ, ಒಂಜಿ ಸೀರೆದನೆ ಮಿತ್ತ್ ಪಾಡ್ವೆ ನಿಕ್ಲೆಗ್ ಬೇತೆ ಬೊರ್ಚಿ, ಒಂಜಿ ಬಂಗಾರದ ಮಿತ್ತ್ ಪಾಡ್ವೆ. ಒಂಜಿ ಗ್ರಾಮ್ಗ್ ನಿಕುಲು ಎನ್ನ ಬಂಗಾರದ ಮಿತ್ತ್ ನಿಕುಲು ಐನ್ ಉಂದು ಮಲ್ಪೊಡು. ಗ್ರಾಮ್ಗ್ ಆತ್ ಇಜ್ಜಿ ಕಮ್ಮಿ. ಒಂಜಿ ಗ್ರಾಮ್ಗ್ 3000 ಅಂದ್ ಪತ್ತಲೆ, 3000. ಐಟ್ 5 ಗ್ರಾಮ್ ದೆತೊನೊಲಿ, 5 ಗ್ರಾಮ್ ದೆತೊನೊಲಿ. ಬೊಕ ಒಂತೆ ಚಿಲ್ಲರೆ ಬೈದನ ಆತೆ, ಜಾಸ್ತಿ ಬೈಜಿ ಎಂಕ್ ಆತೆ ಬೈದಿನಿ. ಪೋಯಿ ತಿಂಗೊಳ್ಡು ಒಂತೆ ಕಮ್ಮಿ ಬೈದನು, ಇನಿ ಒಂತೆ ಈ ಸಲ ಒಂತೆ ಜಾಸ್ತಿ ಬೈದನು. ಯಾನ್ ತಿಂಗೊಲ್ಗೊಂಜಿ ಪೇಮೆಂಟ್ ಗೆತೊನೊಂದಿಜ್ಜಿ, ಯಾನ್ ರಡ್ಡ್ ತಿಂಗೊಲ್ಗೊರ ಪೇಮೆಂಟ್ ಗೆತೊನೊಂದುಲ್ಲೆ. ಅಂಚಾದ್ ರಡ್ಡ್ ತಿಂಗೊಲ್ಗೆ ಏತ್ ಬಂಗ ಬರ್ಪೆ ಪಂದ್ ಎಂಕೆ ಗೊತ್ತು. ಅಂಚಾದ್ ನೆಕ್ಕ್ ನಿಕ್ಲ ಸಪೋರ್ಟೇ ಕಾರಣ. ಅಂಚಾದ್ thank you so much. ಇಂಚೆನೆ ವ್ಲಾಗ್ಸ್ ತೂದು ಎಂಕ್ ಮಾತೆರ್ಲ ಸಪೋರ್ಟ್ ಮಲ್ಪುಲೆ. ಬೊಕ್ಕ ಆಯಿನಾತ್ ಕೆಲವರು ಯೂಟ್ಯೂಬರ್ ಉಲ್ಲೆರ್ ಪಾಪ, ಅಕ್ಲೆಗ್ಲ ಸಪೋರ್ಟ್ ಮಲ್ಪುಲೆ. ಅಂಚ ಬೊಕ್ಕ ಕೆಲವೆರ್ ಅವೇ ಸಾರಿ, ಬೊಕ್ಕ ವೆಜ್ ದಾಯೆಗ್ ನಾನ್ veg, veg ದಾಯೆಗ್ ಎಂಕುಲು ಮಲ್ಪುನು ಪಂಡ, ಕೆಲವೆರ್ ಇನಿ ಕೋಡೆ ಪಂತೆನ್ ನಾನ್ veg ಲಾಸ್ಟ್ ಪಂದ್. ದಾಯೆಗ್ ನಾನ್ veg ಲಾಸ್ಟ್ ಪಂಡ, ಎನ್ನ ಹಸ್ಬೆಂಡ್ ಮಲೆಕ್ ಪೋಪೆರ್, ಏಪಂದ್ ಗೊತ್ತುಜಿ. ಬಟ್ ಈ ನೀರ್ ದೊಕ್ಕನೆ ಎಂಕುಲು veg ಸ್ಟಾರ್ಟ್ ಮಲ್ದ. ಆಯ್ನಾತ್ ನಮ್ಮ ಜಾಗ್ರತೆ ಇಪ್ಪೊಡು. ಅಂಚಾದ್ ಪಂಡ ವೃತಟ್ ಇಪ್ಪೊಡು ಆಯ್ನಾತ್. ಅಂಚಾದ್ veg ಸ್ಟಾರ್ಟ್ ಮಲ್ದ. ತೂವೊಡು, ದೇವೆರ್ನ ವೃತ ಆಂಡ ಯಾನ್ ಎಂಚಲ ಪತ್ತುವೆ. ಎಂಕ್ ಎಂಕ್ ಆತದಲ್ಲ ಇತ್ತೆ ನಾನ್ veg ಆತದಲ್ಲ ಎಂಕ್ ಎನ್ನುಜಿ. ದಾಯೆ ಪಂಡ ಎನ್ನ ಹಸ್ಬೆಂಡ್ಗ್ ಬಂಗ ಆಯೆರೆ ಬಲ್ಲಿ, ಐಕೋಸ್ಕರ ಯಾನ್ ಪ್ರಾಂಪ್ಟೆಡ್ ಪತ್ತೊಂದುಲ್ಲೆ. ಅಂಚ ನಿಕ್ಲೆಗ್ ಒಂಜಿ ವಿಶೇಷ ಗೊತ್ತುಂಡೆ? ತೂಲೆ, ಈ ಮುಲ್ಪ ಒಂಜಿ ಮರ ಉಂಡು. ಈತ್ ನೇಲ್ಯ ಕುಕ್ಕುದ ಮರ. ತೂಯರತ, ಈತ್ ನೇಲ್ಯ ಕುಕ್ಕುದ ಮರ ನೆಟ್ಟ್ ಎಂಕ್ಲೆಗ್ ಎಲ್ಲೆಲ್ಯ ರಡ್ಡ್ ಕುಕ್ಕು ತಿಕ್ಕುಂಡು. ಐಟ್ ಪೂ ಬುಡ್ತಿನಲ ಎಂಕ್ ಗೊತ್ತುಜ್ಜಿ, ತೋಜುಜಿ. ಅತ ಅವು ಪೂ ಬುಡ್ತಿನ ಇತ್ತೆ ಅಳಿದ್ ಪೋವು, ಬಟ್ ಪೂ ಬುಡ್ತಿನಲ ಎಂಕ್ಲೆಗ್ ಗೊತ್ತುಜ್ಜಿ. ನೆಟ್ ಕುಕ್ಕಾಯಿನ ತೋಜುಲ್ಲೆಜ್ಜಿ. ಆಂಡಲ ಎಂಕ್ ರಡ್ಡ್ ಎಂಕ್ಲೆಗ್ ಇನಿ ಮಧ್ಯಾಹ್ನ ರಡ್ಡ್ ಕುಕ್ಕು ತಿಕ್ಕುಂಡು. ನಿಕ್ಲೆಗ್ ಸುಳ್ಳು ಪಂಡ ಯಾನ್ ಖಂಡಿತ ಐತ ಕೊರಂಟ್ ತೋಜಿಪಾವೆ ತೂಲೆ. ಉಂದು ಕುಕ್ಕು ಎಂಕುಲು ಇನಿ ಮಧ್ಯಾಹ್ನ ತಿಂದು ಪಾಡ್ನ ಕುಕ್ಕು. ಹಾಂ, ಆಂಡ ಕುಕ್ಕು ತೋಜುಜಿ ಮುಲ್ಪ. ಈತ್ ಮಲ್ಲ ಮರಟ್ ಎಂಕ್ಲೆಗ್ ಕುಕ್ಕು ತೋಜುಜಿ. ಯಾನ್ ನಾಡ್ನು ಓಲಾಂಡ ಕೂಡ ಬೂರ್ದುಂಡ ಅಂದ್, ಕುಕ್ಕು ತೋಜುಜಿ ಮಾತ್ರ. ಎಂಕ್ಲೆಗ್ ಇಂದೆ ಕುಕ್ಕು ರಡ್ಡ್ ಇತ್ತಿನ ಅಂದ್ ಎಂಕಲೆನ ಹಸ್ಬೆಂಡಿಗ್ಲ. ಅಂಚಾದ್ ಮುಲ್ಪ ನೆಟ್ಟ್ ಕುಕ್ಕೆ ಇಜ್ಜಿ, ತೋಜುನೇ ಇಜ್ಜಿ ಈತ್ ಮಲ್ಲ ಮರಟ್. ಏತ್ ಟ್ರೈ ಮಲ್ತ ಎಂಕುಲು, ಎನ್ನ ಹಸ್ಬೆಂಡ್ ಮಧ್ಯಾಹ್ನ ಬತ್ತಿತ್ತೇರು, ಏತ್ ನಾಡಿ ಎಂಕುಲು ಪಂಡ್ರೆ ಬಲ್ಲಿ ಓಲಾಂಡ್ಲ ಕುಕ್ಕು ತೋಜುನ ಪಂದ್, ಕುಕ್ಕೆ ಇಜ್ಜಿ. ಅಂಚಾದ್ ಇತ್ತೆ ಮಗೆ ಬರ್ಪುನ ಟೈಮ್ ಆಂಡ್. ಕಾಂಡೆ ಟೊಮೆಟೊ ಸಾರು ಮಲ್ತಿನ ಉಂಡು. ಇತ್ತೆ ದಾದನ್ಲ ಬೇತೆ ಮಲ್ಪೊಡು. ಕ್ಯಾಬೇಜ ಉಂಡು, ಕ್ಯಾಬೇಜ ಮಲ್ಪುಗ. ಎನ್ನ ಮಗನ ಎಕ್ಸ್ಪೀರಿಯನ್ಸ್ ಕೇನ್ಗ ಎಂಚ ಅತ್ತನಂದು. ಇನ್ನಿತ್ತ ಫಸ್ಟ್ ಡೇ ಸ್ಕೂಲು ವೇಟಿಂಗ್ ಮಲ್ತೊಂದುಲ್ಲೇನ. ಬತ್ತೆರ್, ಕೇನ್ಗ ಇಂಚಿನ. ಹಾಯ್ ಗಹಾನ್.
ಯವ್ವ, ಏನೇ ಫತತ್ತೀನಿ ತಿನಿಯರ ಮಮ್ಮಿಗ?
ಅತ್ತು ಒಂಜಿ enk.
ಹಾಂ, ಒಂಜಿ.
ಒಂಜಿ enk ಒಂಜಿರೆ.
ಒಂಜಿ enk ಒಂಜಿರೇಗ. ಹಾಂ, ಬಲೆ. ನೀನಾ ಬುಕ್ಸ್ ದಾಲೇಜಿ ನಿಟ್ಟು?
ಅವು ಖಾಲಿ ಆತು.
ಅವೆಂಚ?
ದಾಲ್ ಕಲ್ಪಾದಿಜೆ.
ದಾನೆ ಅಭಿ ಬಾಯ್ ದಾನೆ ಬಾಬಾ? ಏನೇ ಗೊತ್ತು ಬಣ್ಣ ನೀ ಗೊತ್ತು ಜೈ ಶಾಲೆ ಪೋತಿನ ತಾಯಿನಿ ಇನಿ ದಾದಾಂಡು ಓ?
ಚಪ್ಪಲು.
ಬಿದ ಇಪ್ಪಡು ಅಪ್ಪೋ. ಇನಿ ದಾದ ಎಂಚಾಂಡು ಸ್ಕೂಲು?
ಶೋಕಂಡ್.
ಶೋಕಂಡ. ಏತ್ ಜನ ಫ್ರೆಂಡ್ಸ್ ತಿಕ್ಕೇರಿ? ಏರ್ ಮಾತ ಬತ್ತಿತ್ತೇರು?
ಬೇತಾಗುಲ್ ಬರ್ತಿತ್ತು.
ಬೇತಕ್ಲು ಏರಿ ನಾ ಫ್ರೆಂಡ್ಸ್ ಏರವು ಬೇತ? ಮ್ಯಾಮ್ ಮ್ಯಾಮ್ ಜೋಕ್ಲೇನ್ welcome ಅಲ್ತೀರಾ? ಹಾಂ, ಎಂಚ ಪನ್ಲೆ ಇಂಚನಾ ಅಂದ ಖುಷಿ ಅಣಿರಿಗೆ. ಏತ್ ರೋಲ್ ನಂಬರ್ ಇರ್ನ?
10,000.
<laughs> 10,000. ಎಂಚಾವು ಆ ಜನ ಅದು ಜೋಗ್ಲು ಇಲ್ಲಾರಾ?
ಇಜ್ಜಿ.
ಬೊಕ್ಕ?
ಚೂರು 10.
ಟೆನ್ನೇ ಇನ್ನ ರೋಲ್ ನಂಬರ್ ಟೆನ್ನೇ ಅಂದೆ. ಬೊಕ್ಕ ಏರ್ ಪೂರ ಫ್ರೆಂಡ್ಸ್ ಆಯ್ರು? She she ಏರ್ ಮಾತ ಫ್ರೆಂಡ್ಸ್ ಆಯ್ರು?
ಧನ್ವಿನ.
ಹಾಂ.
ಬೊಕ ಪಾರ್ತ್, ಬೊಕ ಅಥರ್ವ.
ಅಥರ್ವ, ಹ್ಞೂ, ಹಾಂ.
ಬೊಕ ಆತೆ.
ಆತೇನಾ? ಹಾಂ, ಖುಷಿ ಅಣ್ಣಿರೇಗ. ಏನಾದ್ರು ಶಾಲೆಗೆ ಹೋಗ್ಬರತ್ತೆ?
ಪೋಪೆ.
Very good. So sambar ಇನ್ನು ಎಂಕ್ ಬಟಾಟೆ ಅಂಬಡೆ.
ಪಪ್ಪ ದಾಲ ತಿಂದ್ರೆ ಜೊತೆ.
ಹಾಂ, ಪಪ್ಪ ತಿಂತಿದ್ದೀರಾ?
ಏನು?
ಹಾಂ.
ಟಿವಿ.
ಇದು ಸಾಂಬಾರ್ ಎಲ್ಲ ಸಾಂಬಾರು. ಯಾನ್ ಸಾಂಬಾರು ಪಾಡಿಯೆ, ಚಟ್ನಿಲುಂಡು. ಬಟಾಟೆ ಅಂಬಡೆ ಸ್ಮೂತ್ ಉಂಟು.
ಎಂಕೊಂತ ಫ್ರೈ.
ಬೋಡೆ ನೈಸ್ನಾ ಶೋಕುಂಡೆ?
ಶೋಕುನ್.
ನೇ ಬೋಡಾ?
ನನ್ನ ಫೋನ್ ಫೋಬಾ.
ಮೂರ್ಚಮ್ಮ ಮಲ್ಲ ಚಿರ್ತಿಲ್ಲ. ಮಸ್ತ್ ಲಾಯ್ಕೊಂಡು ಬಟಾಟೆ ನಾನು ಚಾದಿತ್ತಿಜಿ ಫಸ್ಟ್ ಒಂದು ಬೆಚ್ಚ ಕಮ್ಮಿ ಆಪುಂಡು. ಅಂಚ ಅದು ಬೆಚ್ಚ ಬೆಚ್ಚ ತಿನ್ನನೆ ಮಸ್ತ್ ಲಾಯ್ಕ್ ಆಪುಂಡು. ಬೊಕ್ಕ ಚಾ ದೀಪೇನು. ಚಿಂಟುನ ಹೋಮ್ವರ್ಕ್ ಪೂರ ಚೆಕ್ ಮಲ್ತೆ, ದಾಲ ಇಜ್ಜಿ, ದಾಲ ಕುರ್ತಿಜೆ ನೀನಿ. ಅಂಚ ನನ್ನ ಕಜಿಪ್ ಮಾತ್ರ ಆಯಾರುಂಡು. ಕಜಿಪ್ಪುಗು ಮಲ್ಪೊಡು, ಕ್ಯಾಬೇಜ್ ಉಂಡು. ಓಕೆ, ಯಾನಿಗೆ ಬೊಕ್ಕ ದಿಕ್ಪೆ. ತಿಂಡಿ ತಿಂದಾಂಡ್. ಏಪಲ ಚಾ ಪರ್ದು ತಿಂಡಿ ತಿಂಡಿ ಎಂಗುಲು ಫಸ್ಟ್ ತಿಂಡಿ ತಿಂದ ನನ್ನ ಚಾ ಪರೋಡು. ಅದು ಚಾ ಪರೋಡತ್ತು, ಚಾ ದಿಯೋಡು. ನಾನು ಚಾ ದಿಯೊಂದುಲ್ಲೆ.
ಎನ್ನ ಮಗೆ ಎಕ್ಕಡ್ ಬೊಬ್ಬೆ ಆಟ ಶುರು ಮಾಡಿದೆ, ಅಮ್ಮ ಚಾದಿಲೆ ಚಾದಿಲೆ. ಕಾಂಡೆಗ್ ಕಸಾಯ ಕೊರಿಯೆ ಅಂಚ ಒಂಜಿ ಪೂರ್ತಿ ಅಂಚ ಕೊರ್ಪಿನಿ. ಪಂಡ ಜೀನಿ ಪರ್ಪುಜೆ ಪಂಡ್ಯಾನ. ಬೊಕ್ಕ ಕಾಂಡೆಯನ ಚಾ ಕೊರೊಂದು ಇತ್ತೆ, ಬಯ್ಯ ಕಸಾಯ ಕೊರೊಂದು ಇತ್ತೆ. ಇತ್ತೆ ಕಾಂಡೆ ಕಸಾಯ ಕೊರ್ಪಿನಿ, ಇತ್ತೆ ಬಯ್ಯಗ್ ಚಾ. ಆ ಕಂತೆ. ರಡ್ಡನೇ ಸಲ ಆರ್ಡ್ರೆ ನಮ್ಮ ಚಾ ಅಂದ್. ಅಂಚ ಕಜಿಪುಗು ಟೊಮೆಟೊ ಸಾರುಂಡು ಕಾಂಡೆದ. ಟೊಮೆಟೊ ಸಾರು ಏನು ಕಾಂಡೆನೆ ಕ್ಯಾಬೇಜ್ ಮಲ್ಪರಿತ್ತೆ, ದಾಯ ಮಲ್ತಿಜಿ ಬಂಡ. ಅಂದು ಇನೆ ಎಂಗ್ಲೆ ತಾರೆ ಇಜ್ಜಿ, ಕೋಡೆ ಪೂರ ಐಟಮ್ ಗಂಧ ಟೊಮೆಟೊ, ಕಾಯಿ ಮುಂಚಿ, ನೀರುಳ್ಳಿ ಬಂದು ತಾರೆ ಗಡ್ಡ ನೆನಪೇ ಇಜ್ಜಿ. ಅಂಚದ ಕ್ಯಾಬೇಜ ನಿಗ್ಲು ಪಂಡ ನಂಬಾಯರು. ಉಂದು ಕ್ಯಾಬೇಜ ಕಂತದ ಒಂಜಿ ಒಂಜಿ ತಿಂಗಳು ಮುಟ್ಟ ಮುಟ್ಟ ಆಂಡ ಅಂದ್ ಫ್ರಿಜ್ಜುಡೆ ಉಂಡು. ಉಂದು ನಾನ್ ವೆಜ್ದ ಪ್ರಭಾವ. ಅಂಚಾದ್ ಇನಿ ಪನ್ಪಿನಿ ಒಯ್ಕ್ಲ ಒಂಜಿ ಟೈಮ್ ಬರ್ಪುಂಡು. ಯಾನೊಂದು ಮಲ್ಪುನೇ ಇಜ್ಜಿನ ಒಂದು ಫ್ರಿಜ್ ಇರ್ತುಂಡು. ಆಂಡ ನಿಕ್ಕ್ ಇನಿ ಟೈಮ್ ಬರ್ತುಂಡು. ಅಂಚಾದ್ ಎಂಕ್ ಕ್ಯಾಬೇಜ ಇಷ್ಟನೇ. ಆಂಡ ಮನ್ಪೆರೆ ದೋಸೆ ಮೂರೋಡು ಸುಮಾರು ಪೊರ್ತು ಮೂರೋಡು ಮೀನು ಆಂಡ ರಪ್ಪ ಮೂರ್ದು ಕಜ್ಬಿ ಪಾಡ್ರೆ ಆಪುಂಡು. ನೇನು ಅಂಚತ್ತು ನೆಕ್ಕ್ ಮಸ್ತ್ ಪೊರ್ತು ತಾಗುಂಡು. ಅಂಚ ಯಾನ್ ಚಾ ಪರ್ದು ಕ್ಯಾಬೇಜ್ ಉಪ್ಪು ಕರಿದ ಬಗ್ಗೆ ನಿಕ್ಲೆ ಮಾತ್ರೆಗಳು ಗೊತ್ತು ಮಲ್ಪೆರೆ. ಅಂಚ ಯಾನ್ ಕ್ಯಾಬೇಜ್ ಉಪ್ಪು ಕರಿ ಪೂರ ಆದ್ ಯಾನ್ ನಿಕ್ಲೆಗ್ ಬೊಕ್ಕ ತಿಕ್ಕು. ಹಾಯ್ ಅಬ್ಬಿ, ರೆಡಿಯಾ ಜ್ಯೂಸು? ಜ್ಯೂಸ್ ಮಾಡ್ತಾ ಇದ್ದಾರೆ ಚಿಪ್ಪಡಿದ್ದು. ಯೋ ಯೋ, ಎನ್ನ ಮಗೆ ಭಾರಿ ಪ್ರಯತ್ನ ಬರೋದಿಲ್ಲ. <laughs> ಏನಮ್ಮೆ ಮಲ್ತೊಂದುಲ್ಲ ಈ? ಅಪ್ಪು ಏನ ಮಲ್ತೊಂದುಲ್ಲಾರೆ? ಅಯ್ಯ, ಅರ್ಧ ಬಾಸಿತ್ತೆ ಬೈ ಅಂದ್. ಅಲ್ಲ, ಆಯ್ತದೆಪ್ಪ, ಆಯ್ತಾ ಆಯ್ತಾ?
ನೀರು ನೀರು ಮತ್ತೆ ಮೂಲಿ ಮಿಕ್ಸಿ.
ಚೂರು ಚೀಪೆ ಮಲ್ಪಲೇವೆ.
ಮಿಕ್ಸಿ ಮಿಕ್ಸಿ.
<laughs> ಅಬ್ಬಿ ಜ್ಯೂಸ್ ಮಲ್ತೊಂದುಲ್ಲೇರು. ಉಂದೇನ ಇನಿ <laughs> ಮಿತ್ತುಚ್ಚಿನ ಎಂಕಲ ವೆಜ್ಜಿನಿ. ಅಂಚದ ಕ್ಯಾಬೇಜ್ ಉಪ್ಪು ಕರಿ ರೆಡಿ ಆಗ್ತದೆ. ಐಟ್ ಅರ್ಧ ಬಸಿ ಅಂತ ತಿಂದೆ. <laughs> ಎಂಕ್ ಇಷ್ಟ ಕ್ಯಾಬೇಜ್ ಉಪ್ಪು ಕರಿ. ಅಂಚದ ಕಜ್ಜಿ ಪಾಯಿ ಲೆಕ್ಕನೆ ಒಂಜಿ ರಡ್ಡು ಕೋಪು ತಿಂದೆ. ಈ ಬಯ್ಯ ಗೊಣಸಿಜ್ಜಿ, ಖಾಲಿ ಜ್ಯೂಸ್ ಜ್ಯೂಸ್ ಪಾಡ್ದು ಜಿಪ್ಪು. ಒಂದು ಯಾನ್ ರಡ್ಡು ಕೋಪ್ ಕಜ್ಜಿ ತಿಂದೆ. ಅವೇ.
ಎಂಕಲ್ ಉಂಡೆ.
ಉಂಡು ಮಾರಾಯಣ. ಕೆಲವರಿಗೆ ವಿಶ್ ಮಲ್ಪರೆ ಇತ್ತಾನೆ. ಸುನೀಲ್ ಮೇರ್ ಮೆಸೇಜ್ ಮಲ್ದೇರು, ಎಂಕ್ಲ ಆನಿವರ್ಸರಿ ಜೂನ್ 1ಕ್ಕೆ ವಿಶ್ ಮಲ್ಪ್ಲೆ ಸುನೀಲ್ ಸ್ಮಿತಲ ಬಂದು. Happy anniversary both of you. Life long ಏಪ ಖುಷಿ ರಿಪ್ಲೆ ಬಂದ ನಾನು ಹಾರೈಸಾವೆ. Thank you so much message ಮಲ್ತೀನಿ. ಈ ಚಾನಲ್ ವ್ಲಾಗ್ಸ್ ಸಪೋರ್ಟ್ ಮಲ್ಪ್ಲೆ. ಕಲಾವತಿ ಕಲಾ ಅರ್ನ ಮಗಕ್ ಹಾಯ್ ಪಂಡ್ರೆ ಪಂತೇರು. ಉದರ ನಿರೀಕ್ಷ್ ಪಂಡೆ, ಬಾಲೆಡ ಹಾಯ್ ಪಂಡ್ರೆ ಪಂತೇರು. ದಾನ ನಿರೀಕ್ಷೆಗೆ ಹಾಯ್ ಪಲ್ಲೆಮ್ಮ.
ಹಾಯ್.
ನಿರೀಕ್ಷ್ ಪಲ್ಲೆ.
ನಿರೀಕ್ಷ್.
Hi.
Hi.
Thank you so much.
Thank you so much.
ಇಂಚೇನೆ vlogs ತೂದು ಅಮ್ಮಗೆ ಸಪೋರ್ಟ್ ಮನ್ಪ್ಲೆ.
ಇಂಚನೆ ವ್ಲಾಗ್ಸ್ ಅಮ್ಮಗೆ ಸಪೋರ್ಟ್ ಮಾಡ್ಲೆ.
ನಿರೀಕ್ಷೆ ಇರೆಗ್ ಹಾಯ್. ಬೊಕ ಕಲಾವತಿ ಇರೆಗ್ಲ ಹಾಯ್. ಅಂಚೆನೆ ವ್ಲಾಗ್ಸ್ ತೂದು ಸಪೋರ್ಟ್ ಮಲ್ಪಲೆ. ಅಂಚ ಎಂಕ್ಲ ಹಬ್ ಎನ್ನ ಹಬ್ಬಿನ ಜ್ಯೂಸ್ ರೆಡಿ ಆವೊಂದುಂಡು. ಜ್ಯೂಸ್ ರೆಡಿ ಆಯಿ ಬೊಕ್ಕ ಯಾನಿಕ್ಲೆ ತಿಕ್ಕುವೆ. ಟೇಸ್ಟ್ ಎಂಚ ಆತನ ಪನ್ಪೆ. ಆತ್ ಲೈಕ್ ಮಲ್ಪುರಾರು. ಮಿಕ್ಸಿ ಪಾಡ್ದೇರು.
ಏಲಕ್ಕಿ ಒಂಜಿ ಪಾಡ.
ಏಲಕ್ಕಿ, ಏಲಕ್ಕಿ ಎಂತ ಮಾಡಬೇಕು? ಅವೇಕ್.
ಕುಟ್ಟುದು ಪೊಡಿ ಮಲ್ಪ ಒಂಚೂರು.
ದಾಯೆಗ್?
ಪಾಡ್ರೆ.
ಹಾಂ.
ಪಾಡ್ರೆ.
ಮಿಕ್ಸ್ ಅದು ಜ್ಯೂಸ್ ರೆಡಿ ಆವೊಂದುಂಡು ಕೂಡ. ಐನ್ ಗಡೆ ಉಡ ಕೂಡ.
ಮಿಕ್ಸ್.
ಏನ ಮಿಕ್ಸ್ ಆಪುಂಡು? ಪೇರು ನೀರ ಅತ್ತು?
ಪೇರ್ ಜ್ಯೂಸ್.
ಪೇರ್ ಜ್ಯೂಸಾ? ಚೂರು ನೀರು ಮನ್ಪ್ಲೆ.
ನೀರು.
ಅಂದ ದಪ್ಪ ಬುರ್ಚಿ.
ದಪ್ಪ ಬರ್ರೆ ಟೇಸ್ಟ್.
ಎಡೆ ಆಪುಜಿ ದಪ್ಪ. ಚೀಪೆ ಚೂರು ಮಲ್ಪಲೆ, ಚಪ್ಪರೆ. ಪೇರ್ ಪಾಡ್ಲೆ ಚೂರು.
ಪೇರು.
ಅಂಡ ರೆಡಿ ಆತೇನಾ?
ಹ್ಞೂ.
ಆತೆ.
ತೆಲ್ಪು ಮಾಡ್ಬೋದು ಬಟ್.
ಚೂರು ತೆಲ್ಪು ಮಲ್ಪಲೆ. ಚೂರು ಇತ್ತೆ ಬರೋಡ.
ಬರ್ರೇನೆ ಮಲ್ಲಿ.
ಆತಿತ್ತೆ. ಫ್ರಿಜ್ಜಲ್ಲಿ ಇಡಿ.
ಹ್ಞೂ.
ಫ್ರಿಜ್. Thank you. Abhi juice ಮತ್ತೆ ಬರ್ತೀರಾ? ಹಾಂ, ಬರ್ಕ. ಹಾಂ ಹಾಂ, ಆಯ್ತಾದ್ರ ಅಭಿ ಜ್ಯೂಸ್ ಅಭಿ. ಹ್ಞೂ ಹ್ಞೂ ಒಂಚೂರು. ಹ್ಞೂ, ಮೂರೇ ಚಪ್ಪೆ ಆಗಿತ್ತು ಇಂಥ ಕರೆಕ್ಟ್ ಆಯ್ತು.
ಕಮ್ಮಿ.
ಹ್ಞೂ. ಅಮ್ಮ, ಖುಷಿ ಅಣ್ಣ ಜ್ಯೂಸ್ ಪಡ್ದು. ಇನ್ನಿತ ಈ ಎಲ್ಲಿಯ ವ್ಲಾಗ್ ಏನು ಮಾಡ್ತಿಲ್ಲ. ಇನ್ನಿತ ಈ ಎಲ್ಲಿಯ ವ್ಲಾಗ್ ಇಷ್ಟ ಅಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಾಡ್ಲೆ, ಸಬ್ಸ್ಕ್ರೈಬ್ ಮಾಡ್ಲೆ. ನಮಸ್ತೆ.